Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹ್ಞೂ
ಸರ್, ಇದರ ಆ ಟೈಮಲ್ಲಿ ನಿಮಗೂ ಶಂಕರ್ನಾಗ್ ಅವ್ರ ಜೊತೆ ಒಡನಾಟ ಏನಾದರೂ ಉಂಟಾ ಸರ್?
ಆಟೋರಾಜ ಕೆಲಸ ಮಾಡಿದ್ದು ಒಂದು ಒಡನಾಟ ಇತ್ತು.
ಹ್ಞೂ
ಅದಾದಮೇಲೆ ಅವ್ರಿಗೆ ರಕ್ಷಕರೇ ಭಕ್ಷಕರು ಅಂಥೇಳಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಳಗಡೆ ಇರುವಂಥ ದೋಷಗಳನ್ನು ನ್ಯೂನತೆಗಳನ್ನು ತೋರಿಸುವಂಥ ಕ್ಯಾರೆಕ್ಟರ್ಗಳು ಒಂದು ಸೃಷ್ಟಿ ಮಾಡಿದ್ದೆ ಅವರಿಗೆ.
ಹಾಂ ಸರ್, ಆಗಿನ ಕಾಲದಲ್ಲೇ ದೋಸೆಗಳಿತ್ತು ಸರ್.
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅವಾಗಲೂ ಇತ್ತು, ಕರಪ್ಟೆಡ್ ಇದ್ದರು, ಒಳ್ಳೆಯವ್ರು ಇರೋ ಕಡೆ ಕರಪ್ಟೆಡ್ ಇದ್ದೇ ಇತ್ತು ಇದ್ದಲ್ಲ. ಸೊ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇತ್ತು ಅವಾಗ. ಏನಂದರೆ ಈಗ ಯಾವುದೋ ಒಂದು ಇತ್ಯರ್ಥ ಮಾಡ್ಕೊಳ್ಳೋಕೆ ಅಂತ ಬಂದವ್ರನ್ನ ಅವ್ರನ್ನೇ ಸಿಕ್ಸೋದು ಲಂಚಕ್ಕೋಸ್ಕರ, ದುಡ್ಡುಗೋಸ್ಕರ.
ಹಾಂ ಹ್ಞೂ
ಸೊ ಅದು ಅದು ಪೇಪರ್ ಕಟ್ಟಿಂಗ್ಸ್ ಎಲ್ಲ ಇಟ್ಕೊಂಡಿರ್ತೀನಿ ನಾನು ಯಾವತ್ತು, ಇವತ್ತು ಇಟ್ಕೋತೀನಿ ಕೆಲವು. ಏತಕ್ಕೆ ಅಂತಂದರೆ ನಾಳೆ ಅದು ನಮ್ಗೆ ಅದು ಬೇಕಂತ ಪ್ರೂಫ್ಗೆ, ಸೆನ್ಸರಲ್ಲಿ ಕೇಳಿದಾಗ ನಾಳೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನಮ್ಮ ಮೇಲೆ ಕೇಸ್ ಹಾಕಿದಾಗ ಬೇಕಾಗತ್ತೆ ನಮಗೆ, ಅಥೆಂಟಿಸಿಟಿ ಬೇಕಲ್ವ.
ಹೌದು, ಡಾಕ್ಯುಮೆಂಟ್ ಈ ಥರ. ಹ್ಞೂ ಹೌದೌದು.
ಸೊ ಅದಕ್ಕೋಸ್ಕರ ಇಟ್ಕೋತಿದ್ದೆ ಪೇಪರ್ ಕಟ್ಟಿಂಗ್ಸು. ಸೊ ಪೊಲೀಸ್ ಹೇಗೆ ಹೇಗೆ ಆ್ಯಕ್ಟ್ ಇದು ಮಾಡ್ತಾರೆ ಅಂತ.
ಹ್ಞೂ
ಸೊ ಆ ಕರಪ್ಷನ್ನ ತಡೆಯುವಂಥ ಒಬ್ಬ ಪೊಲೀಸ್ ಆಫೀಸರು ಶಂಕರ್ ನಾಗು.
ಹ್ಞೂ
ಸೊ ಆ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿ ಮಾಡಿದ್ವಿ. ಅದು ಅವರು <clears throat> Nandi ಹಿಲ್ಸಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಜೊತೆಲಿ ಕಾರಲ್ಲೇ ಒಟ್ಟಿಗೆ ಬಂದ್ವಿ ನಂದಿ ಹಿಲ್ಸಿಂದ.
ಅದೇ ಸಿನಿಮಾದ್ದು.
ಶಂಕ್ ಶಂಕರ್ ನಾಗು ನಾನು ಒಟ್ಟಿಗೆ ಬಂದ್ವಿ. ಇನ್ನೂ ಶುರು ಆಗಬೇಕಾಗಿತ್ತು ಸಿನಿಮಾ ಅದು.
ಹಾಂ
ಅಡ್ವಾನ್ಸ್ ಕೊಟ್ಟಿತ್ತು, ಕತೆ ಹೇಳಾಗಿತ್ತು, ಡೀಟೇಲ್ ಹೇಳಿರಲಿಲ್ಲ ಅವ್ರಿಗೆ, ಕತೆ ಲೈನ್ ಮಾತ್ರ ಹೇಳಿದ್ದೆ ಅಷ್ಟೇ. ಒಪ್ಕೊಂಡು ಅಡ್ವಾನ್ಸ್ ತೊಗೊಂಡಿದ್ರು ಶಂಕರು.
ಹ್ಞೂ
ಅವ್ರು ಹಿಂದಿನ ದಿವಸ ನ ಸಾಯೋ ಹಿಂದಿನ ದಿವಸ ಅದು ಎಲ್ಲಿ ಇದು ನಂದಿ ಹಿಲ್ಸು, ನಂದಿ ಹಿಲ್ಸಲ್ಲಿ ಅಲ್ಲಿಗೆ ಬಂದ್ಬಿಡಿ ಒಟ್ಟಿಗೆ ಕಾರಲ್ಲಿ ಬರ್ತಾ ಬರೋಣ ಅಂತಂದರು.
ಅಯ್ಯೋ. ಹಾಂ
ಸೊ ನಾನು ಇನ್ನೊಂದು ಕಾರಲ್ಲಿ ಹೋಗಿದ್ದೆ ನಂದಿ ಹಿಲ್ಸ್ಗೆ, ಅವರೇ ಡ್ರೈವ್ ಮಾಡ್ಕೊಂಬಂದರು ಅಲ್ಲಿಂದ.
ಹ್ಞೂ
ನಾನು ಕತೆ ಹೇಳ್ತಾ ಬಂದೆ ಅಷ್ಟೇ ಅವ್ರಿಗೆ.
ಹ್ಞೂ ಹ್ಞೂ
ನಂದಿ ಹಿಲ್ಸಿಂದ ಸಂಕೇತ್ವರೆಗೂ ಬಂದ್ವಿ. ಸಂಕೇತಕ್ಕೆ ಬಂದ ತಕ್ಷಣ ನಾನು ಇಳ್ಕೊಂಡು ನಾನು ನನ್ನ ಕಾರ್ ಹತ್ತೋದೆ. ಅವರಂದರು, ಇಲ್ಲ ನಾನು ಜೋಕುಮಾರ್ ಸ್ವಾಮಿ ಸಿನಿಮಾ ಪೂಜೆ ಇದೆ ನಾಳೆ, ನೈಟ್ ಹೋಗಿ ಮುಗಿಸ್ಕೊಂಬಂದ್ಬಿಡ್ತೀನಿ, ಟ್ರೈನ್ ಬುಕ್ ಮಾಡಿದ್ದೀನಿ, ನೈಟ್ ಹೋಗಿ ಬರ್ತೀನಿ ಅಂತಂದರು. ಅದೇನೋ ಅವತ್ತು ಹೊರಡೋಕೆ ಲೇಟ್ ಆಗಿದೆ, ಟ್ರೈನ್ ಮಿಸ್ ಆಯಿತು ಅವ್ರಿಗೆ, ಕಾರಲ್ಲಿ ಹೋದರು ಅಂತ ದುರ್ಘಟನೆ ಆಗೋಯ್ತು ಅಷ್ಟೆ.
ಹಾಂ ಅವರು ಟ್ರೈನ್ ಸಿಕ್ಕಿದ್ರು ಈ ಆಘಾತ ಆಯ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಅಕಸ್ಮಾತ್ ನೀವೇನಾದ್ರು ಅವ್ರ ಜೊತೆಲಿದ್ದರು ಅಥವಾ ನೀವೇನಾದ್ರು ಬೇರೆ ಕಡೆ ಕರ್ಕೊಂಡು ಹೋಗಿದ್ರೆ ಈ ಆಘಾತ ಆಗ್ತಿರ್ಲಿಲ್ಲ ಸರ್.
ಅಲ್ಲ, ನಂದು ಅಲ್ಲಿ ಆಗೋಯ್ತಲ್ಲ, ಅಲ್ಲಿ ಡ್ರಾಪ್ ಆಯಿತು. ಎಲ್ಲಿಗೆ ಸಂಕೇತವರೆಗೂ ಬಂದೆ, ಇಳ್ಕೊಂಡು ಹೊರಟೋದೆ ನಾನು.
ಹ್ಞೂ
ಸೊ ನನ್ನ ಕೆಲಸ ಅಲ್ಲಿವರೆಗೂ ಮುಗು ಮುಗಿದೋಯ್ತು. ಅವ್ರೇನಾದರೂ ನಾವು ಟ್ರೈನಲ್ಲಿ ಹೋಗಿದ್ದಿದ್ರೆ ಬಹುಶಃ ಇವತ್ತು ನಮ್ಮ ಜೊತೆಲಿರೋರು, ಅಥವಾ ನಾನು ಆ ಸಿನಿಮಾ ಡೈರೆಕ್ಟ್ ಮಾಡ್ಬೋದಾಗಿತ್ತು. ಹ್ಞೂ
ಸರ್, ಅಂದರೆ ನೀವು ನಿಮಗೆ ಅನಿಸುತ್ತೆ ಸರ್, ಆ ನೀವು ಅಲ್ಲಿ ಬಿಟ್ಟು ಹೋಗಿದ್ರೆ ಬೆಳಿಗ್ಗೆ ಈ ಸುದ್ದಿ ಕೇಳಿದ್ದೀರಾ, ಹತ್ರದಲ್ಲಿ ಇದ್ದವ್ರೆ ನೀವು ಕೊನೆ ಕ್ಷಣದಲ್ಲಿ ಅಂತ, ಅವಾಗ ನಿಮ್ಗೆ ಏನು ಅನ್ಸುತ್ತೆ ಸರ್ ಅದು?
ಹೌದು. ಒಂದು ಅರ್ಧ ಗಂಟೆ ನಾನು ಕಂಟ್ರೋಲ್ ಆಗಲಿಲ್ಲ, ದುಃಖ ಭಾಳ ದುಃಖ ಬಂದ್ಬಿಡ್ತು.
ಹಾಂ
ಆಮೇಲೆ ಆ ಕಾರ್ ತಂದರು ಫಸ್ಟು, ಅಲ್ಲಿ ಗ್ಯಾರೇಜಲ್ಲಿ ಕೆ ಆರ್ ರೋಡಲ್ಲಿ ಗ್ಯಾರೇಜ್ ಹತ್ರ ನಿಲ್ಲಿಸಿದೆ ಕಾರ್ ಅಂದರು.
ಹಾಂ
ಹೋಗಿ ನೋಡಿದೆ, ಕಾರ್ ನೋಡಿ ನನಗೆ ಹೆಂಗಾಯ್ತಂದರೆ ಅಷ್ಟು ಮೇಜರ್ ಆಕ್ಸಿಡೆಂಟ್ ಅದು. ಹ್ಞೂ ಅದೇ ಕಾರ್,
ಅದೇ ಕಾರು? ಕಾರ್ ಯಾರು ಸರ್ ಅದು?
ಅದು ಒನ್ ಒನ್ ಏಯ್ಟ್ ಅಂತ ಕಾಣುತ್ತೆ. ಹ್ಞೂ
ಹಾಂ ಹಾಂ ಅವರು ಕೆಲಸಗಳನ್ನ ಮಾಡುವಾಗ ತುಂಬ ಒಂದು ರೀತಿ ತುಂಬ ಸ್ಪೋರ್ಟಿವ್ ಆಗಿ, ತುಂಬ ಒಂದು ರೀತಿ ರಾಕ್ಷಸ ರೀತಿ ಕೆಲಸವನ್ನು ತಿಂತಿರು ಅಂತ ಹೇಳ್ತಿದ್ರು ನೀವು.
ಹೌದು ಹೌದು. ಬಟ್ ಡೈರೆಕ್ಷನ್ ಅವ್ರು ಮಾಡಿದಾಗ ನಾನು ನೋಡಿಲ್ಲ. ಆಟೋರಾಜನಲ್ಲಿ ಏನಿದ್ರು ನಾನು ಅಷ್ಟೇ ಅಲ್ಲೆಲ್ಲ ನೋಡ್ತಿದ್ವಲ್ಲ, ಊಟ ಮಾಡಲ್ಲ ಸರಿಯಾಗಿ ಟೈಮ್ಗೆ, ತಿಂಡಿ, ಬರೀ ಕೆಲಸ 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 ಕೆಲಸ, ಆ ಥರ ವ್ಯಕ್ತಿ.
ಹ್ಞೂ ಹ್ಞೂ ಕೆಲಸ ನಿಮಗೆ ಅನ್ನಿಸ್ತಿದೆ ಸರ್, ಇವ್ರಿಗೆ ಯಾಕೆ ಇಷ್ಟು?
ನಮ್ಗೆ ಹೇಳೋರು ನಂದಿ ಹಿಲ್ಸಿಂದ ವಾಪಸ್ ಬರುವಾಗ ಅವತ್ತು ಇಲ್ಲಿ ರೋಪ್ವೇ ಮಾಡಬೇಕು, ರೋಪ್ವೇ ನಾನು ಇದು ಮಾಡಿದ್ದೀನಿ, ಐಡಿಯಾ ಕೊಟ್ಟಿದ್ದೀನಿ ಗೌರ್ಮೆಂಟ್ಗೆ ಅಂತೆಲ್ಲ ಹೇಳಿದರು. ಅಂತ ಅಂಥ ತುಂಬ ವಿಷನ್ ಇದ್ದಂಥ ವ್ಯಕ್ತಿ. ಆಮೇಲೆ ರೋಪ್ವೇ ತಂದು, ಆಮೇಲೆ ಇದನ್ನು ಎತ್ತಿನ ಗಾಡಿ ಮ ಇದು ಮಾಡಿದ್ರು ಅವರು, ಊಟದ್ದು ವ್ಯವಸ್ಥೆ ಒಂದು ಇಪ್ಪತ್ತು ಎತ್ತಿನ ಗಾಡಿ ರೆಡಿ ಮಾಡಿ, ಮುದ್ದೆ ಬಸ್ಸಾರು ಎಲ್ಲ ದೊಡ್ಡ ದೊಡ್ಡ ಸರ್ಕಲ್ಗಳಲ್ಲಿ ಇದು ಹೋಟ್ಲ್ ಥರ, ಮೊಬೈಲ್ ಕ್ಯಾಂಟೀನ್ ಥರ, ಹಾಂ
ಹ್ಞೂ ಓ, ಮೊಬೈಲ್ ಕ್ಯಾಂಟೀನ್ ಅವರಿದ್ದ ಆ ಕಾನ್ಸೆಪ್ಟ್ ಆಗಿ.
ಆ ಕಾನ್ಸೆಪ್ಟ್ ಮಾಡಿದರು ಎತ್ತಿನ ಗಾಡೀಲಿ ಅದನ್ನು
ಹಾಂ, ಎತ್ತಿನ ಗಾಡಿ ನಿಲ್ಲಿಸ್ಕೊಂಡು ಅದ್ರಲ್ಲಿ ಕೊಡುವಂತ ಅಲ್ಲ, ಏನು ಕ್ರಿಯೇಟಿವ್!
ಕೊಡೋದು ಅಂತ. ಹ್ಞೂ ಹೌದು,
ಇವತ್ತು ಆ ಥರದ ನೂರಾರು ಕ್ರಿಯೇಟಿವ್ಗಳನ್ನ ಜನ ಮಾಡ್ತಿದ್ದಾರೆ.
ಹಾಂ ಇದ್ದಾರೆ.
ನೀವು ಅವ್ರು ಯಾವುದೇ ಡೈರೆಕ್ಷನ್ದು ಯಾವುದು ನೋಡಿಲ್ಲ ಸರ್?
ಇಲ್ಲ, ಡೈರೆಕ್ಷನ್ ಯಾವುದೂ ನೋಡಲಿಲ್ಲ ನಾನು. ಅದೇ ಸ್ಟುಡಿಯೋಗಳಲ್ಲಿ ಮೀಟ್ ಮಾಡೋದು ಅಷ್ಟು ಬಿಟ್ಟರೆ, ಆಟೋರಾಜಲ್ಲಿ ಇದ್ದಿದ್ದು ಬಿಟ್ಟರೆ ಅವ್ರು ನೇರವಾಗಿ ಡೈರೆಕ್ಟ್ ಮಾಡೋವಾಗ ಯಾವತ್ತೂ ನಾನು ಇರಲಿಲ್ಲ, ಸ್ಪಾಟಲ್ಲಿ ನೋಡಿಲ್ಲ ನಾನು.
ಅಂದರೆ ಹ್ಞೂ
ಹ್ಞೂ
ಅವರು ನಿಮ್ಮ ಜೊತೆಗೆ ಬಂದು ನೀವು ಈ ಕಡೆ ಮನೆಗೆ ಬಂದರೆ ಅವ್ರು ಸೀದಾ ಅಲ್ಲೇ ಹೋದ.
ಸಂಕೇತ್ಗೆ ಹೋದರು ಅವತ್ತು. ಅವರು ಹೋಗಿ ಬರೋದಕ್ಕೆ ಅಲ್ಲಿ ಇದು ಏನು ಆಯುಧ ಪೂಜೆ ಅದು ಅವತ್ತೇ ಇಟ್ಕೊಂಡಿದ್ದು, ಹಾಗಾಗಿ ಲೇಟಾಗಿದ್ದು ಅವ್ರಿಗೆ.
ಹ್ಞೂ
ಅಲ್ಲಿ ಹೋಗಿ ಬಂದರೆ ಆಯುಧ ಪೂಜೆ ಮಾಡೋಕ್ಕಾಗಲ್ಲ ಅಂಥೇಳಿ ಸ್ಟುಡಿಯೋ ಎಲ್ಲ ಡೆಕೋರೇಟ್ ಮಾಡಿ ಆಯುಧ ಪೂಜೆಗೋಸ್ಕರ ನಾನು ಉಳ್ಕೊಂಡು ಅಂತ ನನಗೆ ನೆನಪದು.
ಹ್ಞೂ
ಹ್ಞೂ
ಅಲ್ಲಿಗೆ ನೀವು ಹೋಗಿದ್ರೆ ಅಥವಾ ಬಾಡಿ ತಂದಮೇಲೆ ಹೋಗಿ ನೋಡಿದ್ರೆ ಸರ್ ನೀವು?
ಇಲ್ಲ, ಬಾಡಿ ಬಂದಮೇಲೆ ಹೋಗಿದ್ದು.
ಇಲ್ಲಿಗೆ ಹೋಗಿ
ಹಾಂ, ಇಲ್ಲಿಗೆ ಬಂದಮೇಲೆ. ಹ್ಞೂ
ಅಷ್ಟೊತ್ತಿಗೆಲ್ಲ ತೀರೋಗ್ಬಿಟ್ಟಿದ್ರು.
ಹಾಂ,
ಆ ನೋವು ನಿಮಗೆ ಯಾವಾಗಾರ ಕಾಡುತ್ತೆ ಸರ್, ಆಟೋ ರಾಜ ನೋಡಿದಾಗೆಲ್ಲ ಕೂಡ?
ಖಂಡಿತ ಸರ್, ಖಂಡಿತ. ಇನ್ನು ಆಟೋರಾಜ ನೋಡಿದಾಗ ಆಮೇಲೆ ಅವರು ಫೋಟೋಸ್ ಎಲ್ಲಿ ನೋಡ್ತೀವಿಲ್ಲ ಇವತ್ತು, ಆಟೋ ಡ್ರೈವರ್ಗಳು ಅವ್ರ ಫೋಟೋ ಇಲ್ದಿರ ಇಲ್ವೇ ಇಲ್ವಲ್ಲ ಆಟೋ ಸ್ಟ್ಯಾಂಡ್ಗಳಲ್ಲಿ ಇದರಲ್ಲಿ.
ಹ್ಞೂ
ಅಂಥ ವ್ಯಕ್ತಿತ್ವ ಬೇಜಾರಾಗುತ್ತೆ ನಮಗೆ, ಅಪ್ಪು ಆಗಲಿ ಅವರಾಗಲಿ.
ಹ್ಞೂ
ಈಗ ಪುನೀತ್ದು ಬೆಟ್ಟದ ಹೂನಲ್ಲಿ ನಾನು ಜೊತೆಲೇ ಕೆಲಸ ಮಾಡಿರೋದು.
ಹ್ಞೂ
ಓಕೆ, ಆ ಬೆಟ್ಟದಲ್ಲಿ ನಾನು ಸಾಂಗಲ್ಲಿ ಕೂಡ ಇದ್ದೀನಿ, ಪಟ್ಟೆ ಹುಲಿ ಬಲು ಕೆಟ್ಟ ಹುಲಿ ಸಾಂಗಲ್ಲಿ, ಅವನು ಆ ಸಾಂಗಲ್ಲಿ ನಾನೇ ಕೂತಿದ್ದೀನಿ ಪುನೀತ್ ಪಕ್ಕ.
ಹ್ಞೂ ಹ್ಞೂ
ಇಂಥ ವ್ಯಕ್ತಿಗಳು ಬೇಗ ಕಳ್ಕೊಂಡಾಗ ನಮಗೆ ಭಾಳ ನೋವಾಗುತ್ತೆ.
ಅವರು ಈಗ ಅವರ ತಮ್ಮ ಅವ್ರದ್ದು ಎಕ್ಸ್ಪೈರ್ ಆದಮೇಲೆ ತುಂಬ ಅವರು ಡಿಸ್ಟರ್ಬ್ ಆಗೋದ್ರು ಅಂತ ಹೇಳಿದ್ರೆ, ಅವ್ರ ಜೊತೆ ನೀವು ಕೆಲಸ ಮಾಡಿದ ಒಡನಾಟ ಬಗ್ಗೆ ಹೇಳ್ಬೋದಾ ಸರ್?
ಅನಂತ್ನಾಗ್ ಅವ್ರಿಗೆ ನನಗೆ ನಾನೇನೋ ಬಿಡ್ಲಾರಲ್ಲೇ ಫಸ್ಟ್ ಪರಿಚಯ ಆಗಿದ್ದಲ್ವ.
ಹ್ಞೂ
ಸೊ ಅದ್ರಲ್ಲಿ ನಾನು ಅಸಿಸ್ಟೆಂಟ್ ಮ್ಯಾನೇಜರಾಗಿ ಹೇಗಿದ್ದೆ, ಅದಾದ ನಂತರ ಮುತ್ತು ಒಂದು ಮುತ್ತಿಗೆ ಹೋದೆ.
ಹಾಂ
ಅವ್ರು ಏಕ್ದಮ್ ನಾನು ಕ್ಲಾಪ್ ಬಾಯಾಗಿ ನೋಡ್ಬಿಟ್ಟು, ಏನು ರೀ ಅಲ್ಲಿ ಆ ಕೆಲಸ ಮಾಡ್ತಿದ್ರಿ, ಇಲ್ಲಿ ಈ ಕೆಲಸ ಮಾಡ್ತೀರಾ ಅಂತಂದರು.
ಹ್ಞೂ
ಇಲ್ಲ ಸರ್, ಮೊದಲು ಇದನ್ನು ಇಲ್ಲಿಂದ ಶುರು ಮಾಡ್ತಾಯಿದ್ದೀನಿ ಡೈರೆಕ್ಷನ್ ಇದನ್ನು ಡಿಪಾರ್ಟ್ಮೆಂಟ್ಗೆ ಅಂತಂದೆ.
ಹ್ಞೂ
ವೆರಿ ಗುಡ್ ವೆರಿ ಗುಡ್ ಅಂತಂದರು.
ಹ್ಞೂ
ಅದಾದಮೇಲೆ ನಾನು ಸುಮಾರು ಸಿನಿಮಾಗಳು ಅವ್ರ ಜೊತೇಲಿ ಡೈರೆಕ್ಟ್ರಾಗೆ ಕೆಲಸ ಮಾಡಿದೆ.
ಹ್ಞೂ
ಸೊ ಸೆವೆಂಟಿ ನೈನ್ನಲ್ಲಿ ನಾನು ಅವ್ರ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಕ್ಲಾಪ್ ಬಾಯಾಗಿ ಮಾಡಿದವನು. ತೊಂಬತ್ತಾದ ನಂತರ ತೊಂಬತ್ತರಲ್ಲಿ ವಜ್ರಾಯುಧದಲ್ಲಿ ಮಾಲಾಶ್ರೀ ಜೊತೆಲಿ ಕಾ ಮಾಡಿದೆ. ಅದಕ್ಕೆ ಮುಂಚೆ ರೋಲ್ ಕಾಲ್ ರಾಮಕೃಷ್ಣ ಡೈರೆಕ್ಟ್ ಮಾಡಿದೆ ಅವ್ರದ್ದು.
ಹ್ಞೂ
ಅದು ಸಾಯಿ ಪ್ರಕಾಶ್ ಅವ್ರು ಮಾಡಬೇಕಾಗಿತ್ತು, ಆ ಸ್ಕ್ರಿಪ್ಟು ನನಗೆ ಬಂತು.
ಹ್ಞೂ
ಆಮೇಲೆ ಅವರು ಎನ್ ಒ ಸಿ ಕೊಟ್ಟ ಮೇಲೆ ನಾನು ಮಾಡಿದ್ದದು, ಚಿದಂಬರ ಶೆಟ್ಟರು ಪ್ರೊಡ್ಯೂಸರು. ಸೊ ಹಾಗಾಗಿ ಅವ್ರ ಜೊತೆ ಹೊಸಮನೆ ಹಳ್ಳಿಯ, ರೋಲ್ ಕಾಲ್ ರಾಮಕೃಷ್ಣ, ವಜ್ರಾಯುಧ, ಮರಣ ಮೃದಂಗ, ಸುಮಾರು ಸಿನಿಮಾಗಳು ಅನಂತ್ ನಾಗ್ ಜೊತೆ. ಲಾಸ್ಟು ಕ್ರೇಜಿ ಕುಟುಂಬ ಕೂಡ ರಮೇಶ್ ಅವರು ಮತ್ತು ಅನಂತ್ ನಾಗು ಆ್ಯಕ್ಟ್ ಮಾಡಿದ್ದದು. ಎರಡು ಸಾವಿರದ ಹತ್ತರಲ್ಲಿ ಮಾಡಿದೆ ಆ ಸಿನಿಮಾನ.
ಹ್ಞೂ ಹೌದು ಹೌದೌದು.
ಸೊ ಹಾಗಾಗಿ ಅನಂತ್ ಸರ್ ನನಗೆ ಭಾಳ ಒಳ್ಳೆ ಇದೇ ಹೇಳೋರು ಯಾವಾಗಲೂ, ಕ್ರಿಯೇಟಿವ್ ಡೈರೆಕ್ಟರ್ ನೀವು ಅಂತ.
ಹ್ಞೂ
ಅನುರಾಗ ಸ್ಪಂದನ ಅಂತ ಒಂದು ಸಿನಿಮಾ ಮಾಡಿದೆ.
ಹ್ಞೂ
ಅದು ಕೆ ಮಂಜು ಫಸ್ಟು ನಿರ್ಮಾಪಕರು ಅದಕ್ಕೆ.
ಆ ಸಿನಿಮಾಗೆ.
ಹಾಂ, ಅದು ಟಿ ವಿನಲ್ಲಿ ತುಂಬ ಬಂತು, ಥಿಯೇಟ್ರಿಗೆ ಬರಲಿಲ್ಲ ಅದು, ಟಿ ವಿಗೆ ಡೈರೆಕ್ಟಾಗಿ ಕೊಟ್ಬಿಟ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅವರು ಇವತ್ತು ಅನಂತ್ ನಾಗ್ ಅವರ ಸಿನಿಮಾ ಬಗ್ಗೆ ಮಾತಾಡ್ತಾರೆ ನನ್ನ ಕಂಡಾಗೆಲ್ಲ, ಎಂಥ ಒಳ್ಳೆ ಕತೆ ಮಾಡಿದ್ರಿ ಅದು ಅಂತ, ಒಳ್ಳೆ ಸಿನಿಮಾ ಅದು ಅಂತ.
ಹ್ಞೂ
ಹ್ಞೂ
ಅವ್ರದ್ದು ಅವ್ರಿಗೆ ಯಾವ್ಯಾವ ಸಿನಿಮಾಗಳು ಮಾಡಿದ್ರು ಸರ್ ಅನಂತ್ ನಾಗ್ ಜೊತೆ?
ಅನಂತ್ ನಾಗ್ ಅವ್ರದ್ದು ರೋಲ್ ಕಾಲ್ ರಾಮಕೃಷ್ಣ, ಮರಣ ಮೃದಂಗ, ವಜ್ರಾಯುಧ, ಹೊಸಮನೆ ಅಳಿಯ, ಆಮೇಲೆ ಶಕ್ತಿಯುಕ್ತಿ, ಅನುರಾಗ ಸ್ಪಂದನ, ಇನ್ನೂ ಎರಡು ಸಿನಿಮಾ ಇದೆ. ಹ್ಞೂ ಮಾಡಿದ್ದೀನಿ ಪ್ರಭಾಕರ್ ಅವ್ರ ಜೊತೆ, ಅನಂತ್ ನಾಗ್ ಅವ್ರ ಜೊತೆ.
ಹೆಚ್ಚು ಸಿನಿಮಾಗಳು ಅವ್ರ ಜೊತೆ ಮಾಡಿದ್ದೀರ ಅಂತ. ಯಾವ ಸಿನಿಮಾಗಳನ್ನ ಮಾಡ್ತಾಯಿದ್ದೀರಿ ಸರ್ ನೀವು?
ಈಗ ನಮ್ಮ ಜೆ ಎಂ ಪ್ರಹ್ಲಾದ್ ಅಂತ ರೈಟರ್ ಇದ್ದಾರೆ.
ಹ್ಞೂ
ಸುಮಾರು ಸಿನಿಮಾಗಳಿಗೆ ಅವರು ರಾಷ್ಟ್ರ ಪ್ರಶಸ್ತಿ ತೊಗೊಂಡಿದ್ದಾರೆ, ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದಾರೆ, ಅತ್ಯುತ್ತಮ ಲೇಖಕರು. ಅವ್ರ ಪ್ರೊಡಕ್ಷನ್ದು ಲೋ ಬಡ್ಜೆಟ್ ಎರಡು ಸಿನಿಮಾ.
ಯಾವ್ಯಾವ ಸರ್ ಅವು?
ಒಂದು ದೃಷ್ಟಿ ಅಂತ, ಅದು ಹರ್ಷಿಕಾ ಪೂಣಚ್ಚ ಮೇನ್ ರೋಲಲ್ಲಿರೋದು.
ಹಾಂ ಹ್ಞೂ
ಸಹ ಕಲಾವಿದರೆಲ್ಲ ದೊಡ್ಡ ದೊಡ್ಡವ್ರನ್ನೇ ಹಾಕಿದೆ ಚಿಕ್ಕ ಚಿಕ್ಕ ರೋಲ್ಗೆ. ಅದು ಒಂದೇ ಮನೆಯಲ್ಲಿ ಒಂದು ದಿವಸ ನಡೆಯುವಂಥ ಕತೆ, ಸ್ಟೋರಿ.
ಸ್ಟೋರಿ. ಹಾಂ
ಒಂದು ಒಂದು ಹೊಸ ಚಾಲೆಂಜಿಂಗ್ ಇದು. ಯಾಕೆಂದರೆ ಆಕೆಗೆ ಬ್ಲೈಂಡು, ಕಣ್ಣಿಲ್ಲ, ಸೊ ದೃಷ್ಟಿಹೀನತೆ, ಅದರಿಂದ ಇಟ್ಕೊಂಡು ಮಾಡಿರೋದು.
ಹಾಂ ಹಾಂ
ಒಬ್ಬಳೇ ಹುಡುಗಿ ಮನೆಯಲ್ಲಿದ್ದಾಗ ಯಾರ್ಯಾರು ನಮ್ಮವರು ಅಂತ ಅನ್ಕೊಂಡಿರ್ತೀವಿ ಅವರೆಲ್ಲ ಹೇಗೆ ಪ್ಲ್ಯಾನ್ ಮಾಡ್ತಾರೆ ಅಂತ, ದುರುಪಯೋಗ ಪಡಿಸ್ಕೊಳ್ಳೋಕೆ ಪ್ಲ್ಯಾನ್ ಮಾಡ್ತಾರೆ ಅಂತ.
ಹೇಗೆ ಹೇಗೆ ದುರುಪಯೋಗ ಪಡ್ತಾರೆ. ಹಾಂ ಹಾಂ ಹಾಂ
ಸೊ ಆಕೆ ಕಣ್ಣಿಲ್ಲದೆ ಇರೋ ಒಂದು ಕಾರಣ ಒಳಗಡೆ ಹೇಗೆ ಸೇರಿಕೊಂಡು ಆ ಮನೆಯನ್ನು ಯಾವ ರೀತಿ ದೋಚಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಎಲ್ಲ ಗೊತ್ತಿರೋರೆ ತಿರ್ಗಾ. ಸೊ ಅದು ಆ ಥರದಲ್ಲಿ ಆಕೆ ಅದನ್ನೆಲ್ಲ ಹೇಗೆ ನಿಭಾಯಿಸ್ಕೊಂಡು ತನ್ನ ಒಂದು ಮೂರನೇ ಕಣ್ಣು ಹೇಳ್ಬೋದು, ಅದಕ್ಕೆ ದೃಷ್ಟಿ ಅಂತ ಇಟ್ಟಿರೋದು.
ನಿಭಾಯಿಸ್ತಾರೆ. ಓ, ಅದಕ್ಕೆ ದೃಷ್ಟಿ ಮೂರನೇ.
ಹಾಂ, ಅಂದರೆ ಮೂರನೇ ಕಣ್ಣು ಅಂದರೆ ತನ್ನ ಬ್ರೈನು.
ಹಾಂ
ಸೊ ಕಿವಿ ಮತ್ತು ಬ್ರೈನು ಎರಡನ್ನ ಯೂಸ್ ಮಾಡಿಕೊಂಡು ಹೇಗೆ ಎಲ್ಲನೂ ಒಂದು ಹದಕ್ಕೆ ತಂದು ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾಳೆ ಅಂತ, ಸೇಫ್ ಆಗ್ತಾಳೆ ಅಂತ.
ಹ್ಞೂ ಸೇಫ್ ಆಗ್ತದೆ.
ಸೊ ಇದು ದೃಷ್ಟಿ ಅಂತ ಹೇಳಿ. ಇನ್ನೊಂದು ನೆಟ್ ಅಂತ ಒಂದು ಸಿನಿಮಾ, ಎರಡಕ್ಕೂ ಅವರೇ ಪ್ರೊಡಕ್ಷನ್ನು.
ಹ್ಞೂ
ಅದು ಇಂಟರ್ನೆಟ್ಟಿಂದ ಆಗುವಂಥ ಒಂದು ಸಮಸ್ಯೆಗಳು.
ಹ್ಞೂ
ಈಗ ಹೆಣ್ಮಕ್ಳು ನಾವು ಎವ್ರಿ ಡೇ ನೋಡ್ತೀವಿ, ಫೇಸ್ಬುಕ್ಕಲ್ಲಿ ಫ್ರೆಂಡಾಗಿ ಆಮೇಲೆ ಮೋಸ ಹೋದರು, ಈ ಥರ ಎಲ್ಲ ಇದೆಯಲ್ಲ. ಅದರಲ್ಲಿ ಒಂದು ಹುಡುಗಿ ಆಗುವಂಥ ಅನಾಹುತನ ಒಂದೇ ದಿನ, ಅದು ಒಂದು ಮನೇಲಿ ನಡೆಯುವಂಥ, ಒಂದೇ ಮನೆಯಲ್ಲಿ ಒಂದೇ ದಿನ ನಡೆಯುವಂಥ ಕತೆ. ಸೊ ಎರಡೂ ಚಾಲೆಂಜಿಂಗ್ ಸಬ್ಜೆಕ್ಟು.
ಹ್ಞೂ
ಆದರೆ ಇದರಲ್ಲಿ ಮಾತ್ರ ಯಾವುದು ನಮ್ಮ ನೆಟ್ಟಲ್ಲಿ ಪಾಪ ಪಾಂಡು ಚಿದಾನಂದ ಏನಿದ್ದಾರೆ ಅವರು, ಬಟ್ ಎಲ್ಲೂ ಸಂಭಾಷಣೆ ಇಲ್ಲ ಸಿನಿಮಾದಲ್ಲಿ.
ಹಾಂ
ಕೊನೆ ಒಂದು ಸೀನ್ ಮಾತ್ರ ಸಂಭಾಷಣೆ ಇರುತ್ತೆ, ಇಡೀ ಸಿನಿಮಾ ಮೈಮಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ
ಆ ಮನೆಯೊಳಗೆ ಒಬ್ಬ ಅವನು ಕಳ್ಳ ಆಗಿ ಹೊಕ್ಕೋತಾನೆ. ಮನೇಲಿ ಯಾರೂ ಇಲ್ಲ ಅಂದ್ಕೊಂಡು ಹೊಕ್ಕಾಗ ಅವನಿಗೆ ಮೊದಲು ಊಟ ಬೇಕು ಅಂತ ಸರ್ಚ್ ಮಾಡ್ತಾನೆ. ಆ ಊಟ ಸರ್ಚ್ ಮಾಡೋ ಪ್ರೋಸೆಸ್ಸಲ್ಲಿ ಒಂದೊಂದು ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಗ್ತಾ ಹೋಗುತ್ತೆ ಅಲ್ಲಲ್ಲಿ.
ಅಲ್ಲ ಹ್ಞೂ
ಸೊ ಅವರೆಲ್ಲರೂ ಯಾರೂ ರೆಸ್ಪಾಂಡೇ ಮಾಡ್ತಿಲ್ಲ ಇವನಿಗೆ, ಹತ್ತಿರ ಹೋದರೂ ರೆಸ್ಪಾಂಡ್ ಮಾಡ್ತಿಲ್ಲ.
ಹ್ಞೂ
ಯಾಕೆ ರೆಸ್ಪಾಂಡ್ ಮಾಡಲ್ಲ ಏನು ಅನ್ನೋದೇ ಕುತೂಹಲ.
ಹ್ಞೂ
ಓಕೆ, ಸೊ ಅದು ಕೊನೆಯಲ್ಲಿ ಅವನು ಅವರು ಪೊಲೀಸವ್ರಿಗೆ ಸಿಗಾಕೊಂಡಂಗೆ ಮಾಡ್ತಾರೆ ಅವರೆಲ್ಲ. ಈ ಇದ್ರದ್ದು ಒಂದೇ ದಿವಸ ಒಂದೇ ಮನೆ ನಡೆಯೋ ಕತೆ ಅದನ್ನು. ಸೊ
ಸರ್, ಇದು ಫಸ್ಟಿಂದ ಕೊನೆವರೆಗೂ ಕೂಡ ಮಾತೇ ಸಂಭಾಷಣೆ ಇಲ್ಲ ಅಂದರೆ ಕೊನೆಗೆ ಅವಶ್ಯಕತೆ ಇತ್ತು ಸರ್ ಮಾತಾಡೋದು?
ಕೊನೆಯಲ್ಲಿ ಬೇರೆ ಕ್ಯಾರೆಕ್ಟರ್ ಬರುತ್ತಲ್ಲ, ಮನೇಲಿ ಅವನು ಯಾವ ಮನೇಲಿ ಹೊಕ್ಕಿರ್ತಾನೆ ಆ ಕ್ಯಾರೆಕ್ಟರ್ ಕೊನೆಯಲ್ಲೇ ಬರೋದು ಕ್ಲೈಮ್ಯಾಕ್ಸಲ್ಲಿ.
ಹಾಂ ಹ್ಞೂ
ಸೊ ಅದರಿಂದ ಮಾತು ಬೇಕಲ್ಲಿ. ಅವನು ನಾವು ಸುಮ್ಮನೆ ಮುಗುರು ಮಾಡೋಕ್ಕಾಗಲ್ಲ ಅಥವಾ ಅವ್ನ ಮೈ ಮೇಲೆ ಮಾಡೋಕ್ಕಾಗಲ್ಲ. ಸೊ ಇವನು ಮಾಡೋದು ಮಾತಾಡಿದ್ರೆ ಎಲ್ಲರಿಗೂ ಯಾರೋ ಇದ್ದಾನೆ ಅಂತ ಗೊತ್ತಾಗ್ಬಿಡುತ್ತಲ್ಲ.
ಹ್ಞೂ
ಮನೆ ಒಳಗಡೆ ಒಬ್ಬ ಮಾತಾಡಿದ್ರೆ ಯಾರೋ ಕಳ್ಳನ ವಾಯ್ಸ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಅವನು ಮಾತಾಡ್ದಿರನೇ ಡೀಲ್ ಮಾಡ್ತಾನೆ ಪೂರ್ತಿ.
ಹ್ಞೂ
ಆದರೆ ಮನೆಯಲ್ಲಿ ಇದ್ದಂಥ ವ್ಯಕ್ತಿಗಳು ಆಚೆ ಹೋಗಿದ್ದವ್ರು ಬರ್ತಾರಲ್ಲ, ಆವಾಗಲೇ ಮಾತು ಬರೋದು. ಹ್ಞೂ ಹ್ಞೂ
ಹ್ಞೂ ಹ್ಞೂ ಸರ್, ನೀವು ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದೀರಾ ಅಂತ ಕೇಳಿದ್ದೀವಿ. ಯಾವ ಸಿನಿಮಾಗಳಲ್ಲಿ ಅಭಿನಯಿಸಿದ್ರಿ?
ನಾನು ಹೆಚ್ಚಿಗೆ ಅಭಿನಯಿಸಿಲ್ಲ ಆ್ಯಕ್ಚುಲಾಗಿ. ಈಗ ಬೆಟ್ಟದು ಅದ್ರಲ್ಲಿ ಅಭಿನಯಿಸೋಕೆ ಕಾರಣ ಏನಂದರೆ ತಮಟೆ ಬಾರಿಸೋರನ್ನ ಕರ್ಸಿದ್ವಿ ಆ ಸಾಂಗಿಗೆ ಅಂತ.
ಹ್ಞೂ ಹ್ಞೂ
ಅವ್ನು ನಾನು ಬಾರಿಸಲ್ಲ ಇಡೀ ರಾತ್ರಿಯಿಂದ.
ಯಾಕೆ ಸರ್?
ನಾವು ನಿದ್ದೆ ಮಾಡ್ಬೇಕು ಸ್ವಾಮಿ, ನಾವು ಕ್ವಾಟ್ರ್ ಹಾಕೊಂಡು ಮಲ್ಕೋದು ಮಲ್ಕೊಳ್ಳೋಂಥ ಜನ ಅಂದ.
ಹೇಳಿಲ್ವ ಮೊದಲೇ ಅವ್ರಿಗೆ?
ಇಲ್ಲ, ಅವನು ತಮಟೆ ಬೇಕು ಅಂತ ಹೇಳಿದ್ವಿ.
ಓ.
ಸೊ ನಾವೇ ಬಾರಿಸ್ಬೋದು ಅಂತ ನಾವು ಅಂದ್ಕೊಂಡ್ವಿ.
ಹಾಂ
ಅವ್ನು ಯಾವಾಗ ಬಾರಿಸಲ್ಲ ಅಂದ ನಾನು ಕೂತ್ಕೋಬೇಕಾಗಿ ಬಂತು ಪಕ್ಕದಲ್ಲಿ.
ಹಾಂ
ಸೊ ವರ್ಧಣ್ಣವ್ರು ಇದ್ಕೊಂಡು ನೀವು ರಿದಮ್ ಸೆನ್ಸ್ ಇದೆಯಲ್ಲ ಒಂಚೂರು ಕೂತ್ಕೊಳ್ಳಿ ಅಂತಂದರು, ಕೂತ್ಕೊಂಡೆ. ಹೀಗೆ ದೇವತಾ ಮನುಷ್ಯ ಒಳಗೆ ನಾನು ಒಬ್ಬ ನಟರಿಗೆ, ಅಂದರೆ ನಮ್ಮ ಸದಾಶಿವ ರೆಡ್ಡಿ ಅಂತ ಪ್ರೊಫೆಸರ್ ಅವರು, ಅವ್ರಿಗೆ ಚಾನ್ಸ್ ಕೊಟ್ಟೆ ಒಂದು ಸೀನಲ್ಲಿ ಅಣ್ಣವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅಂತ.
ಹಾಂ ಹ್ಞೂ
ಅವರು ರಾತ್ರಿ ಅಣ್ಣವ್ರನ್ನ ನೋಡಿದ ತಕ್ಷಣ ಪಾಪ ಅವ್ರಿಗೆ ಮಾತು ಹೊರಗೆ ಬರ್ತಿಲ್ಲ,
ಅಯ್ಯಯ್ಯೋ.
ಭಯ ಬೀಳ್ತಾ ಇದ್ದಾರೆ ಮಾತಾಡೋಕ್ಕೆ.
ಹ್ಞೂ
ಸರ್ ಏನು ಮಾಡೋದು ಅಂತಂದಾಗ ಅಣ್ಣವರು ಪಾಪ ಅವ್ರು ಯಾಕೋ ತೊಂದರೆ ಪಡ್ತಿದ್ದಾರೆ ತುಂಬ, ಏನು ಮಾಡ್ಬೋದು ನೋಡಿ, ಅದೇಂತೆ ಅವ್ರ ಕೈಲಿ ಮಾಡಿಸ್ಬೇಡಿ ಅಂತ ಕೂಡ ಹೇಳಿಲ್ಲ, ಏನು ಮಾಡ್ಬೋದು ನೋಡಿ ಅಂತಂದರು ಅಷ್ಟೆ.
ಹ್ಞೂ
ಸರಿ, ಅವ್ರಿಗೆ ಬೇರೆ ಆಶ್ವಾಸನೆ ಕೊಟ್ಟು ಬೇರೆ ಪಾಠ ಕೊಡೋಣ ಬಿಡಿ ಸರ್ ಅಂಥೇಳಿ ಸಮಾಧಾನ ಮಾಡಿ ನಾನು ಆ್ಯಕ್ಟ್ ಮಾಡಿದೆ.
ಹ್ಞೂ
ಅದ್ರ ಹಾಲು ಕೇಳೋಕ್ಕೆ ಬಂದಾಗ ಚೂರಿ ತೊಗೊಂಬಂದು ಹೆದರ್ಸೋ ಸೀನ್ ಒಂದು ಇದೆಲ್ಲ, ಆ ಸೀನು ಅವರು ಅಣ್ಣ ತೊಗೊಂಬರ್ತಾರೆ.
ನೀವು ಚೂರಿ ತಗೊಬರ್ತೀರ?
ಫಸ್ಟ್ ಬಂದು ಹಾಲು ಕೇಳ್ತಾರೆ, ಮಗುನ ಎತ್ಕೊಂಡು ಹಾಲು ಕೊಡಲ್ಲ ನಾನು ಮಿಡ್ ನೈಟಲ್ಲಿ, ದೇವತಾ ಮನುಷ್ಯ.
ಹ್ಞೂ ಹ್ಞೂ ಯಾವ ಸಿನಿಮಾ ಸರ್ ಅದು? ಹಾಂ ಹಾಂ.
ಆಮೇಲೆ ಚಾಕು ತೋರಿಸಿದಾಗ ಹಾಲು ತಂದು ಕೊಡ್ತೀನಿ.
ಓ, ಅವ್ರು ತೋರಿಸ್ತಾರೆ.
ಹಾಂ, ಸೊ ಈ ಥರ ಅನಿವಾರ್ಯವಾಗಿ ಪರಿಸ್ಥಿತಿಲಿ ಮಾಡಿರೋದು ಅಷ್ಟೇ ಬಿಟ್ಟರೆ, ಈಗ ನಾನು ಈ ಈ ದಾಡಿಯೇ ಮೊದಲು ನಾನು ಭಾಳ ನೀಟ್ ಶೇವನ್ನು ಯಾವತ್ತೂ.
ಹಾಂ ಹಾಂ ಹಾಂ. ಹೌದು, ಅದೇ ಕೇಳಿ.
ನನ್ನ ದೊಡ್ಡ ಮಗ ಒಂದು ಸ್ಕ್ರಿ ಸ್ಕ್ರಿಪ್ಟು ಪ್ಲ್ಯಾನ್ ಮಾಡಿದ್ವಿ,
ಹ್ಞೂ
ಒಂದು ನಡೆದಂಥ ಘಟನೆ ಇಟ್ಕೊಂಡು. ಅದಕ್ಕೆ ನೀವು ದಾಡಿ ಬಿಡಿಯಪ್ಪ, ಇದುವರೆಗೂ ತುಂಬ ಎವ್ರಿ ಡೇ ಶೇವ್ ಮಾಡ್ತಿದ್ರಿ, ಸೊ ನನ್ನ ಫಾದರ್ ಕ್ಯಾರೆಕ್ಟರ್ ಮಾಡೋದಕ್ಕೆ ನಿಮಗೆ ಒಂಚೂರು ಗೆಟಪ್ ಚೇಂಜ್ ಮಾಡೋಣ ಅಂತ ಹೇಳಿ ಬಿಡಿಸ್ದ.
ಹ್ಞೂ ಹ್ಞೂ
ಬಟ್ ಆ ಸಿನಿಮಾ ನಾವಿನ್ನೂ ಪ್ರಾಜೆಕ್ಟ್ ಮಾಡೋಕ್ಕಾಗಿಲ್ಲ, ಸ್ಕ್ರಿಪ್ಟ್ ರೆಡಿ ಇದೆ, ನಾನು ಅವನು ಆ್ಯಕ್ಟ್ ಮಾಡೋದು ಅಂತಲೇ ಇತ್ತು, ದೊಡ್ಡ ಮಗ ನಾನು ಆ್ಯಕ್ಟ್ ಮಾಡೋದು ಅಂತ.
ಹ್ಞೂ
ಆ ಇದು ನೋಡಿದ ಮೇಲೆ ನನಗೆ ಮೂರು ಪಿಕ್ಚರ್ ಅವಕಾಶ ಬಂತು ಮೇನ್ ರೋಲ್ಗೆ.
ಹ್ಞೂ
ಸೊ ಒಂದು ಕೊನೆಯ ಮಾತುಗಳು ಅಂತ, ಇನ್ನೊಂದು ಗೂಡು ಅಂತ. ಗೂಡು ರೆಡಿ ಇದೆ, ಅದು ನಾಗನಾಥ್ ಜೋಶಿ ಅವರು. ಅವರು ಇಲ್ಲ ಸರ್ ನಿಮ್ಮನ್ನು ಇಟ್ಕೊಂಡೇ ಮಾಡ್ತೀನಿ ಅಂತಂದರು.
ಹ್ಞೂ
ಸೊ ಒಬ್ಬ ಮೂರು ಮಕ್ಕಳ ತಂದೆ, ಒಂದು ನಿವೃತ್ತಿ ಹಂಚಲ್ಲಿರೋಂಥ ಒಬ್ಬ ಕಾ ಬಡ ಮೇಷ್ಟ್ರ ಥರ ಅಂತ ಅಂದ್ಕೋಬೋದು, ಸರ್ಕಾರಿ ಉದ್ಯೋಗಿ ಮೇಷ್ಟ್ರಲ್ಲ.
ಹ್ಞೂ
ಸೊ ಅವನ ಕತೆ ಹಂದರ ಅದು. ಅದು ಮೂರು ಮಕ್ಕಳು ಯಾವ ಥರ ಅಪ್ಪನ ಬಿಹೇವ್ ಮಾಡ್ತಾರೆ, ಸೈಟ್ ತೆಕ್ಕೊಡ್ಲಿಲ್ಲ ಅಂದರೆ, ದುಡ್ಡು ಕೊಡಲಿಲ್ಲ ಅಂದರೆ ಹೇಗೆ ಮಾಡ್ತಾರೆ ಅನ್ನೋದು ಒಂಥರ ನನ್ನ ವ್ಯಕ್ತಿತ್ವಕ್ಕೆ ಹತ್ತಿರವಾದಂಥ ಒಂದು ಪಾತ್ರ ಅದು.
ಹ್ಞೂ
ಸೊ ಅದು ಫಿನಿಶ್ ಆಗಿದೆ. ಗೋ
ನಿಮ್ಮ ಮಕ್ಕಳು ಯಾರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಉಂಟಾ ಸರ್?
ನನ್ನ ದೊಡ್ಡ ಮಗ ಇದ್ದಾನೆ ಆ್ಯಕ್ಚುಲಾಗಿ.
ಹಾಂ, ಏನು ಮಾಡ್ತಾರೆ ಸರ್?
ಅವನು ಸಿರಿವಂತದಲ್ಲಿ ಫಸ್ಟ್ ಆ್ಯಕ್ಟ್ ಮಾಡ್ದ, ವಿಷ್ಣುವರ್ಧನ್ ಅವ್ರ ಜೊತೆಲಿ ಮಗನಾಗಿ, ಎರಡನೇ ಮಗನ ಕ್ಯಾರೆಕ್ಟ್ರು.
ಓ, ಅವರು ಇದೇನಾ, ಇವರೇನಾ ಸರ್ ಕ್ಯಾರೆಕ್ಟ್ರು?
ಹಾಂ ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನು ಇಟ್ಕೊಂಡು ಕನ್ನಡ ತೆಲುಗು ಒಂದು ಸಿನಿಮಾ ಮಾಡಿದ್ವಿ, ಅರ್ಧ ಸತ್ಯ ಅಂಥೇಳಿ.
ಅರ್ಧ ಸತ್ಯ.
ಹಾಂ, ಕನ್ನಡ ತೆಲುಗುನಲ್ಲಿ ಸತ್ಯಾಗ್ರಹಿ ಅಂತ, ಅದಿನ್ನೂ ಬಿಡುಗಡೆಗೆ ಆಗಬೇಕು, ಆಗಿಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಹದಿನೆಂಟುನೂರ ಐವತ್ತೇಳು ಅಂಥೇಳಿ ಸಿಪಾಯಿ ಮುಟಿನಿ ಇದಿಟ್ಕೊಂಡು ಸುರಪುರ ವೆಂಕಟಪ್ಪ ನಾಯಕ, ರಾಜ ವೆಂಕಟಪ್ಪ ನಾಯಕನ ಪಾತ್ರ ಮಾಡಿದ್ದಾನೆ ಅವನು.
ಹ್ಞೂ
ಅದು ನಾನು ಥಿಯೇಟ್ರಿಗೆ ಮಾಡಲ್ಲ, ಇದಕ್ಕೆ ಕೊಟ್ಬಿಡ್ತಾಯಿದ್ದೀನಿ, ಸ್ಯಾಟಲೈಟಿಗೆ ಕೊಡ್ತಾಯಿದ್ದೀನಿ.
ಹ್ಞೂ
ಅದು ಸ ಇದ್ರಲ್ಲಿ ಬರುತ್ತೆ ಈಗ, ಹಾಂ ಓ ಟಿ ಟಿಲಿ ಬರುತ್ತೆ ಅದು.
ಹ್ಞೂ
ಎರಡು ಸಿನಿಮಾ ಅವನು ಇದಾಗಿ ಮಾಡಿರೋದು. ಲಿಮಿಟ್ ಅಂತ ಒಂದು ಸಿನಿಮಾ ಬಂದು ಬಂತು, ಇವರು ಉಮೇಶ್ ಬಣ್ಕರ್ ಪ್ರೊಡ್ಯೂಸರು, ದಿನೇಶ್ ಬಾಬು ಡೈರೆಕ್ಟ್ರು, ಅದ್ರಲ್ಲಿ ಅವ್ನು ಮೇನ್ ಲೀಡ್ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಎಫ್ ಎಮ್ ಅಂತ ಒಂದು ಸಿನಿಮಾ ರೆಡಿ ಇದೆ, ಹಾಂ ಅದು ನಾನೇ ಡೈರೆಕ್ಟ್ ಮಾಡಿರೋದು.
ಎಫ್ ಎಮ್ ಏನು ಸರ್ ಅದು ಎಫ್ ಎಮ್ ಅಂದರೆ?
ಅಂದರೆ ಒಂದು ರೇಡಿಯೋ, ಎಫ್ ಎಮ್ ರೇಡಿಯೋ ಮೂಲಕ ಹಳೆಯ ಒಂದು ಪರಿಚಯ ಇಬ್ಬರಿಗೂ ಬಿಚ್ಕೊಳ್ಳುತ್ತೆ, ನಾಯಕ ಮತ್ತು ನಾಯಕಿಗೆ.
ಹಾಂ ಹಾಂ
ಸೊ ಅವಳನ್ನು ಕಾಣಬೇಕು ಅಂತ ಅವನು ಹಂಬಲದಿಂದ ಹೋಗ್ತಾನೆ ಹುಡ್ಕೊಂಡು ಆ ಕ್ಯಾರೆಕ್ಟರ್ನ. ಥರ ಹೊಸತನದ ಇರೋಂಥ ಕತೆ ಅದು. ಎಫ್ ಎಮ್ ಅಂದರೆ ಎರಡು ಕೆಳಗಡೆ ಫ್ರೀಕ್ವೆಂಟ್ ಮಿಸ್ಸಿಂಗ್ಸ್ ಅಂತ ಹಾಕಿದ್ದೀನಿ, ಅವ್ನು ಹುಡ್ಕೊಂಡು ಹೋದಾಗೆಲ್ಲ ಅವ್ನು ಮಿಸ್ ಆಗ್ತಾ ಇರ್ತಾಳೆ.
ಮೇಲು ಫೀಮೇಲ್ ಎರಡೂ ಅಲ್ಲೇ ಬರುತ್ತೆ.
ಹಾಂ, ಸೊ ಅದು ಇಟ್ಕೊಂಡು ಎಫ್ ಎಮ್ ಅಂತ ಹಾಕಿದ್ದೀನಿ ಆ್ಯಕ್ಚುಲಿ. ಹಾಂ,
ಹಾಂ, ಅದು ನಿಮ್ಮ ಮಗನಿಗೆ ನೀವೇ ಡೈರೆಕ್ಷನ್ ಮಾಡ್ತಾಯಿದ್ದೀರಿ?
ಮಗ ಅದ್ರಲ್ಲಿ ನೆಗೆಟಿವ್ ಕ್ಯಾರೆಕ್ಟ್ರು. ಸಿ ಆರ್ ಮನೋಹರ್ ಅಂತ ಇದ್ದಾರಲ್ಲ ಪ್ರೊಡ್ಯೂಸರ್, ಅವ್ರ ತಮ್ಮ ಮೇನ್ ರೋ ಲೀಡು
ಹಾಂ, ಪ್ರೊಡ್ಯೂಸರ್ ತಮ್ಮ ಮೇನ್ ರೋಲ್.
ತಮ್ಮ.
ಅದು ಸಿನಿಮಾ ಸ್ಟಾರ್ಟ್ ಆಗಿದೆ ಸರ್?
ಸ್ಟಾರ್ಟಾಗಿ ಮುಗಿದಿದೆ, ಹಾಂ ಮುಗಿದಿದೆ ಮುಗಿದಿದೆ.
ಮುಗ್ದಿದೆ. ಹಾಂ ಹಾಂ, ಒಳ್ಳೆ ಸರ್.
ಹ್ಞೂ ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.